Art director stunt choreographer ಮಾಡಿದ್ದಾರೆ ಅವರಿಗೆ. ಈಗ ಅವ್ರಿಗೆ ಸಿಕ್ಕಿದೆ ಆಕ್ಷನ್ ಬ್ಲಾಕ್, ಅವರಿಗೆ ಅವಾರ್ಡ್, ನ್ಯಾಷನಲ್ ಅವಾರ್ಡ್ ಸಿಕ್ಕಿದೆ. Because of ಅವ್ರು ಮಾಡಿರುವಂತ ಅವ್ರು ಮಾಡಿಸಿರುವಂಥದ್ದನ್ನ ಯಶ್ ಮಾಡಿದ್ದಾರೆ. ಯಶ್ ಅದರಲ್ಲಿ ಆಕ್ಷನ್ ಹೆಂಗ್ ಮಾ ಹೆಂಗೆ ಅಂತ ತೋರಿಸ್ಕೊಟ್ಟಿದ್ರು ನಿಮಗೆಲ್ಲ, ಯಾವ ಥರ ಮೂಡ್ ಬಂತು ಹೇಗೆ. ಇದು ಒಂದು ರೀತಿಲಿ ಪ್ರಶಾಂತ್ ಮತ್ತು ಯಶ್ ಇಬ್ಬರಿಗೂ ಸೇರ್ಬೇಕಾಗಿರುವಂಥದ್ದು. ಅದನ್ನು ಅವರಿಬ್ರು ಆ ಟೈಮಲ್ಲಿ ಕೆಲಸ ಮಾಡಿರುವಂಥದ್ದು, ಅವರು ಡಿಸ್ಕಸ್ ಮಾಡಿ ಪ್ರತಿಯೊಂದು ಸೀನ್ಗಳನ್ನ ಯಾವ ಥರ ಮಾಡಬೇಕು ಅಂತ ಹೊರಟಿದ್ರು, ಆಕ್ಷನ್ ಸೀನ್ಗಳನ್ನ ಅದೇ ರೀತಿ ಮೂಡ್ ಬಂದಿದೆ. ಆ ಮೂಡ್ ಬಂದಿರೋದಕ್ಕೆ ಇವತ್ತು ಕರೆಕ್ಟಾಗಿ ನಮಗೆ ಅವಾರ್ಡ್ ಸಿಕ್ಕಿದೆ.
Sir, Kantara divine cinema, K G F roaring movie. So Kantara ಮತ್ತೆ ಕೆ ಜಿ ಎಫ್ ಇಬ್ಬರು ನಾಯಕ ನಟರನ್ನ ಹೊಂಬಾಳೆ ಬ್ಯಾನರ್ ನೋಡ್ಬೋದಾ ಒಂದು ಹೊಸ ಚಿತ್ರದಲ್ಲಿ?
ಅದು ನನ್ನ ಕೈಲಿಲ್ಲ, ಆ ಹೀರೋಗಳಿಗೆ ಸಂಬಂಧಪಟ್ಟಿದ್ದು, ಯಶ್ ಮತ್ತೆ ರಿಷಬ್ ಅವ್ರಿಗೆ ಸಂಬಂಧಪಟ್ಟಿರೋ ವಿಷಯಗಳು. ನಾನು ಒಬ್ಬ ಪ್ರೊಡಕ್ಷನ್ ಪ್ರೊಡ್ಯೂಸರ್ ಆಗಿ ನಮ್ಗೆ ಆಸೆ ಇರುತ್ತೆ, ನೀವು ಹೇಳ್ತೀರಿ, ಬಟ್ ಗೊತ್ತಿಲ್ಲ ಮುಂದಿನ ದಿನಗಳಲ್ಲಿ ಹೇಗಾಗುತ್ತೆ.
ನೀವು ಓಕೆನಾ ಸರ್, ಅವರಿಬ್ರು ಒಟ್ಟಿಗೆ ನಟನೆ ಮಾಡ್ತಾರೆ?
ನಾನು ಅದೇ ಹೇಳ್ತಾ ಇದ್ದಿಲ್ಲ, ಇದೆಲ್ಲ ಕ್ವಶನ್ ನಾವು ಆನ್ಸರ್ ಕೊಡ್ಲಿಕ್ಕಾಗಲ್ಲ.
ಅಲ್ಲ ಸರ್, ಒಂದ್ ವೇಳೆ ಅವ್ರು ಸಿಗ್ಲಿದ್ರೆ ನೀವು ಮಾಡ್ಲಿಕ್ಕೆ ರೆಡಿ?
ನಾವೆಲ್ಲದಕ್ಕೂ
ಸರ್, ಇದು ಈ ಒಂದು ಪ್ರಶಸ್ತಿಗಳು ಕನ್ನಡ ಚಿತ್ರರಂಗಕ್ಕೆ ಮತ್ತಷ್ಟು ಹುರುಪು ಮತ್ತು ಹುಮ್ಮಸ್ಸನ್ನ ಕೊಡ್ತಿದೆ. ಏನ್ ಹೇಳ್ತೀರಾ ಸರ್? ಚಿತ್ರರಂಗ ಒಂದ್ ಕಡೆಯಿಂದಾಗಿ ಓ ಟಿ ಟಿಗೆ ಹಾವಳಿ ನೋಡಿದೆ
ಖಂಡಿತ ಖಂಡಿತ ಇದೊಂದು ಉತ್ಸವ ಇರ್ಬೋದು ಮತ್ತೆ ಪ್ರೋತ್ಸಾಹ ಇರ್ಬೋದು. ಖಂಡಿತ ಒಂದು ಒಳ್ಳೆ ಮೂವ್ ಒಳ್ಳೆ ಮೂವ್ಮೆಂಟ್ ಸ್ಟಾರ್ಟ್ ಆಗಿದೆ. ಒಂದು ಟೈಮಲ್ಲಿ ತುಂಬಾ two years one year back ತುಂಬಾ ಚೆನ್ನಾಗಿ ಇಂಡಸ್ಟ್ರಿ ಚೆನ್ನಾಗಿತ್ತು, ಇವಾಗ ಏನೋ ಸ್ವಲ್ಪ ಡೌನ್ ಆಗಿದೆ. ಖಂಡಿತ ಮುಂದಿನ ದಿನಗಳಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು, ತುಂಬಾ ಒಳ್ಳೆ ದಿನಗಳು ನಮ್ಮ ಚಿತ್ರರಂಗಕ್ಕೆ ಬರುತ್ತೆ ಅಂತ ನಾನಂತೂ ಅನ್ಕೊಂಡಿದ್ದೀನಿ. ಒಳ್ಳೊಳ್ಳೆ ಫಿಲಿಮ್ಗಳಂತೂ ಬಂದೇ ಬರುತ್ತೆ.
sir. K G F three ಇದ್ರ ಬಗ್ಗೆ ಹೇಳಿ.
ಕೆ ಜಿ ತ್ರೀ ಖಂಡಿತ ಮುಂದಿನ ದಿನಗಳಲ್ಲಿ ಆಗುತ್ತೆ. ಅದಕ್ಕೆಲ್ಲ ಟೈಮ್, ಸಿಚುವೇಶನ್, ಎಷ್ಟು ಟೈಮ್, ಪ್ರಶಾಂತ್ ಟೈಮ್ ಎಲ್ಲ ನೋಡಿ, ನಮ್ಮ ಟೈಮ್ ಎಲ್ಲ ನೋಡಿ ಮುಂದಿನ ದಿನಗಳಲ್ಲಿ ಖಂಡಿತ ಆಗುತ್ತೆ.
ಕಾಂತಾರ ಟು ಟೀಸರ್ ಅಲ್ಲಿ ಆ, ನಮ್ಮ ಏನು ಮೈ ರೋಮಾಂಚನಗೊಳಿಸುವಂತ ಟೀಸರ್. ಸೊ ಅದ್ರಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡಬಹುದು?
ನೀವೇನು ಕಾಂತಾರ ಮೊದಲನೇ ಭಾಗ ನಾವು ಏನ್ ನೋಡಿದೀವಿ, ಇದು ಪ್ರೀಕ್ವಲ್, ಇದೇ ಮೊದಲನೇ ಭಾಗ ಅಂತ ಹೇಳ್ಬೋದು. ಈಗ ಮಾಡ್ತಾ ಇರುವಂತಹ ಶೂಟಿಂಗ್ ನಡೀತಾ ಇರುವಂತದ್ದು ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ಅದೇ ಥೀಮಲ್ಲಿ ಇರುತ್ತೆ, ಅದೇ ಕಲರ್ ಇರುತ್ತೆ. ಇನ್ನು ನಾವು ಆ ಅದು ನೀವು ರಿಷಬ್ ಹತ್ರನೇ ಒಂದ್ಸಲ ಕೇಳಿದ್ರೆ ಚೆನ್ನಾಗಿರುತ್ತೆ, ಅವರೇ ಎಕ್ಸ್ಪ್ಲೈನ್ ಮಾಡ್ತಾರೆ.
ಸರ್, ಕೊನೆಯ ಇಪ್ಪತ್ತು ನಿಮಿಷ ಅಂತ ಹೇಳಿದ್ರೆ ಆ ಕೊನೆಯ ಇಪ್ಪತ್ತು ನಿಮಿಷದಲ್ಲಿ ನಿಮಗೆ ಮನಸ್ಸಲ್ಲಿ ಈಗ ಆ ಉಳಿದಿರುವಂತ ಯಾವ್ದಾದ್ರು ಒಂದು ದೃಶ್ಯದ ಬಗ್ಗೆ ಹೇಳಿ.
ಈ ಮೂಮೆಂಟ್ ಅಲ್ಲಿ ನಾನು ನಿಮಗೆ ಒಂದು
Rishab last ten last week ಇದು ಕ್ಲೈಮ್ಯಾಕ್ಸ್ ಅದೇ ನನಗೆ ತುಂಬ.
ಹ್ಮ್ ಸರ್, ಕೆ ಜಿ ಎಫ್ ಕೂಡ ಕನ್ನಡದ ಮತ್ತೊಂದು block poster. So K Yash ಅವರು ಕೂಡ ಮುಂದಿನ ಚಿತ್ರ ನಿರ್ಮಾಣ ಮಾಡ್ತಿದ್ದಾರೆ. ಸೊ ಕೆ ಜಿ ಎಫ್ ಬಗ್ಗೆ.
K G F, Yash and Prashanth both direction. Prashanth ಹೌದು ಅಂತ ಒಂದು ಕನ್ಸಿಟ್ಕೊಂಡು ಏನ್ ಮಾಡೋದು, ಅದಕ್ಕೆ ಯಶ್ ನಟನೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.